Narasimha Kempegowda Kempegowda.
ನಮಸ್ಕಾರ ಸಮಸ್ತ ಜನತೆಗೆ. A K G T V channel ವತಿಯಿಂದ ಶ್ರೀರಾಮ ಜನ್ಮರ ದೇವಸ್ಥಾನ ನಿರ್ಮಾಣದ ಸಂದರ್ಭದಲ್ಲಿ ನಾವು ಶುಭಾಶಯವನ್ನು ತಲುಪಿಸ್ತಾ ಇದ್ದೀವಿ. ಹಾಗೆ ಅವರದೊಂದು ನಾಮಸ್ಮರಣೆಯನ್ನು ಹಾಡುವ ಮುಖೇನ ರಾಮನ ಅವತಾರವನ್ನು ಒಂದು ಹಾಡನ್ನು ಹಾಡಿ ನನ್ನ ಭಕ್ತಿಯನ್ನು ತಮ್ಮೆಲ್ಲರಿಗೂ ಸಮರ್ಪಿಸ್ತೀನಿ. ತಾವೆಲ್ಲರೂ ವೀಕ್ಷಿಸಿ ಪ್ರೋತ್ಸಾಹಿಸಿ.
ದ್ವಾರಪಾಲಕ ಮರಳಿ ಬಳಿಗೈದ ಕೃಪೆಯೋ, ಜಾನನದ ಸದೆ ಬಡೆದ ಸಂಭ್ರಮದ ನೆಪವೋ, ರಾಮನ ಅವತಾರ ರಘುಕುಲ ಸೋಮನ ಅವತಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ. ನಿರುಪಮ ಸಂಶಯ ಜೀವನ ಸಾರ, ಹರಿಸಿದು ಭೂಮಿಯ ಭಾರ ರಾಮನ ಅವತಾರ. ದಶರಥಿ ದಿವ್ಯಾತ್ಮವ ತಳೆವಾ, ಕೌಸಲ್ಯ ಬಸರಿನಿತು ಪುನೀತ. ಲೇಸಿಗ ರೈತರು ಸಹಜಾತರು ಮೂವರು, ಲೇಸಿಗರೈ ಸಹಜಾತರು ಮೂವರು, ಲಕ್ಷ್ಮಣ ಶತ್ರುಘ್ನ ಭರತ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ತ್ರಿಭುವನ ಪಾಲಕ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ. ತ್ರಿಭುವನ ಪಾಲಕ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ. ಅಭಯ ಅಭಲ್ಯಕ್ಕೆ ನೀಡುವ ಪಾತ್ರ, ಅಭಯ ಅಭಲ್ಯಕ್ಕೆ ನೀಡುವ ಪಾತ್ರ, ಧರಿಸುವ ಹರಿಸುವ ಗಾತ್ರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ.
ಧನವೋ ಜನಕನ ಮಮತೆಯ ಕುಡಿಯೋ, ಸೀತೆಯ ಕನ್ಯಾ ಸಂಕೊಲೆಯೋ, ತನುಜರ ಕನಸಿನ ಸುಖಗೋಪುರವ, ತನುಜರ ಕನಸಿನ ಸುಖಗೋಪುರವ ಮುರಿವಿದು ಮಿಗಿಲ ನಗರದಲ್ಲಿ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಕಪಟ ನಾಟಕನ ಪಟ್ಟಾಭಿಷೇಕ, ಉಪಟಳ ತಾತ್ಕಾಲಿಕ ಶೋಕ, ಭೀಕರ ಕಾನನ ವಾಸದ ಕುಹಕ, ಲೋಕೋದ್ಧಾರಕ ಮೊದಲಂಕ. ಭರತಕ್ಕೆ ಪಾಡುವೆ ನೀಡುವ ವೇಷ, ಭರತಕ್ಕೆ ಪಾದುವೆ ನೀಡುವ ವೇಷ, ಪುರಜನ ಭಕ್ತಿಯ ವೇಷ, ನರಲೋಕಕ್ಕೆ ನವ ಸಿರಿ ಸಂತೋಷ, ನರಲೋಕಕ್ಕೆ ನವ ಸಿರಿ ಸಂತೋಷ, ಭರವಸೆ ನೀಡುವ ಸಂದೇಶ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಆಗ ನೋಡದೆ ಹೊನ್ನಿನ ಜಿಂಕೆ, ಹಾಳಾಗುವುದಯ್ಯೋ ಲಂಕೆ, ಹೆಣ್ಣಿನ ಶಿವುಗರಿಯೋ ಮಂಕೆ, ಮಣ್ಣಾಗುವೆ ನೀ ನಿಶಂಕೆ. ಶರಣು ಶರಣುಗೆ ಭಾಗ್ಯವತೋತ್ತಮ, ಕನ್ನಡ ಕುಲ್ಲ ಕೂದವ ಹನುಮ. ಶರಣು ಶರಣುಗೆ ಭಾಗ್ಯವತೋತ್ತಮ, ಕನ್ನಡ ಕುಲ ಕೂದವ ಹನುಮ. ಮುದ್ರಿಕೆಯಲ್ಲಿದು ಸೌಗೌಗೌಮ, ಮುದ್ರಿಕೆಯಲ್ಲಿದು ಸೌಗೌಗೌಮ, ಎಂಬುವ ತತ್ವವ ತಿಳಿದೌಮ, ಎಂಬುವ ತತ್ವವ ತಿಳಿದೌಮ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ರಘುಕುಲ ಸೋಮ. ಸೀತೆಗೆ ಚಿಂತೆಗೆ ಪೂರ್ಣ ವಿರಾಮ, ಲಂಕೆಗೆ ವೈಭವ ನಿರ್ನಾಮ.
ಅಯ್ಯೋ ದಾನವ ಭಕ್ತಗ್ರೇಸರ ಅಗಲಿ ನೀ ಕತೆ ಅಮರ, ಮರೆಯಲಿ ಈ ಶುಭ ತತ್ವ ವಿಚಾರ, ಪರಸತಿ ಬಯಕೆಯ ಸಂಹಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ.
ನಮಸ್ಕಾರ ಬಂಧುಗಳೇ, ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ayodhya ಶ್ರೀರಾಮ ಜನ್ಮ ಪುಣ್ಯಭೂಮಿಯಲ್ಲಿ ಅವರ ದೇವಸ್ಥಾನ ನಿರ್ಮಾಣವಾಗಿದೆ. ಅದು ನಮ್ಮ ಸನಾತನ ಧರ್ಮದ ಹಿಂದೂ ಸಂಕೇತವಾದಂತಹ ಒಂದು ದಿವ್ಯ ಶಕ್ತಿ ಅಂದರೆ ತಪ್ಪಾಗಲಾರದು. ayodhya ಯಲ್ಲಿ ಶ್ರೀರಾಮಚಂದ್ರನ ಪುಣ್ಯಭೂಮಿಯಲ್ಲಿ ದೊಡ್ಡ ಪ್ರಮಾಣದ ದೇವಸ್ಥಾನ, ದೊಡ್ಡದು ಅಂದರೆ ಪ್ರಪಂಚದ ಎಲ್ಲ ದೇಶದ ವರ್ಗದವರು ಈ ಒಂದು ಶ್ರೀರಾಮನ ಉದ್ಘಾಟನೆಯ ನೋಡಿ ಆನಂದ ಪಡಲಿಕ್ಕೆ ಸಿದ್ಧತೆಯೇ ಎಲ್ಲವೂ ನಡೀತಾ ಇದೆ. ನಾನೂ ಸಹ ayodhya ಕಟ್ಟುವಂಥ ಸಂದರ್ಭದಲ್ಲಿ Magadi ತಾಲೂಕಿನಲ್ಲಿ ಒಂದು ಹದಿನಾರು ಲಕ್ಷ ಹಣವನ್ನು ಸಂಗ್ರಹಿಸಿ ಶ್ರೀರಾಮನ ಆ ಒಂದು ಗುಡಿಗೆ ನಿರ್ಮಾಣಕ್ಕೆ ನನ್ನಲ್ಲಿ ಆದಂಥ ಅಳಿಲು ಸೇವೆಯಲ್ಲಿ ಭಾಗಿಯಾಗಿದ್ದೀನಿ. ನಾನು ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿಯನ್ನು ಚೆಕ್ಕಿನ ಮುಖೇನ ಕೊಟ್ಟು ಆ ಶ್ರೀರಾಮನಿಗೆ ನನ್ನ ಹಿಂದೂ ಧರ್ಮದ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಒಬ್ಬ ಅದಕ್ಕೆ ಕೃತಜ್ಞತೆ ಮತ್ತು ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸಿದ್ದೀನಿ. ನಾವೆಲ್ಲರೂ ಸನಾತನ ಧರ್ಮದ ಸಂಕೇತವಾಗಿ ಆತನನ್ನು ಪೂಜೆಯನ್ನು ಮಾಡಬೇಕು, ಭಕ್ತಿಪೂರ್ಣವಾಗಿ ನಮನವನ್ನು ಸಲ್ಲಿಸಬೇಕು, ಅವರ ಆದರ್ಶಗಳನ್ನು ಪಾಲನೆ ಮಾಡಬೇಕು. ನಾವು ತಂದೆ ತಾಯಿಯರ ಪರಿಪಾಲಕರಾಗಿ ಅವರ ಆದರ್ಶದಂತೆ ನಾವು ಸಹ ಮುಂದೆ ನಡಿಬೇಕು. ಇದೇ ಅವರು ಕೊಟ್ಟಂಥ ಆದೇಶಗಳು. ನಾವು ಇಂಥ ಪುಣ್ಯಕಾಲದಲ್ಲಿ ಹುಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆ ಶ್ರೀರಾಮನ ಭವ್ಯ ಮಂದಿರವನ್ನು ನೋಡುವಂಥ, ಕೇಳುವಂಥ, ನೋಡಿ ಆನಂದ ಪಡುವಂಥ ಒಂದು ಸುಸಂದರ್ಭ ಬಂದಿದೆಯಲ್ಲ, ಅದು ನಾವು ಯಾವ ಏಳೇಳು ಜನ್ಮದ ನಮ್ಮ ಪುಣ್ಯ ಅಂತ ನಾನು ಕೂಡ ಬಯಸ್ ಬಯಸ್ತೀನಿ. ಹಾಗಾಗಿ ಶ್ರೀರಾಮನನ್ನು ಸ್ಮರಣೆ ಮಾಡೋಣ. ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ. ಹಾಗಾಗಿ ಶ್ರೀರಾಮನ ಭಕ್ತಿ, ಶ್ರೀರಾಮನ ಮಹಿಮೆ, ಶ್ರೀರಾಮನ ಕೊಟ್ಟಂಥ ವಾಗ್ದಾನ, ಶ್ರೀರಾಮನ ಹುಟ್ಟಂಥ ಬಾಣಗಳು ಎಷ್ಟು ಶಾಶ್ವತವಾದ ಸತ್ಯವೋ ಹಾಗೆ ಶ್ರೀರಾಮನಿರುವ ತನಕ ಆ ದೇವಸ್ಥಾನವು ಸೂರ್ಯನ ಪ್ರಕಾಶಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ನಿರಂತರವಾಗಿ ಆ ಶ್ರೀರಾಮನ ಸದಾ ಬೆಳಗ್ತಾ ಇರ್ತಾನೆ. ಅದ ಆ ಬೆಳಕಿನಲ್ಲಿ ನಾವೆಲ್ಲರೂ ಕತ್ತಲೆಯಿಂದ ಬೆಳಕಿಗೆ ಸಾಗೋಣ ಅಂಥೇಳಿ ಜೈ ಶ್ರೀರಾಮ್ ಅಂತ ಹೇಳುವ ಮುಖೇನ ನಾವೆಲ್ಲರೂ ಇಲ್ಲಿಂದನೇ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಎಲ್ಲರೂ ನೋಡಿ A K G T V channel.
ನೋಡಿ, ಆನಂದಿಸಿ, ಪ್ರೋತ್ಸಾಹಿಸಿ. ನಮಸ್ಕಾರ.
Kempegowda Kempegowda.